ಎಲ್ಲರಿಗೂ ಹಾಯ್. ನನ್ನ ಕತೆ ನಿಮ್ಮ ಜೊತೆ, ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರ್ಯಾರು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕತೆ ಕೇಳಿ. ಇರ್ಲಾರ್ದವನು ಇರುವೆ ಬಿಟ್ಟುಕೊಂಡ ಹಾಗೆ ಋತ್ವಿಯನ್ನು ಕೆಣಕಿ ಕಾಡಿ ಅವಳ ಗಲ್ಲಕ್ಕೆ ಮುತ್ತಿಟ್ಟು ಅವಳಿಂದ ತಲೆ ಚಚ್ಚಿಸಿಕೊಂಡ ರುಷ್. ಕೆಲ ಹೊತ್ತಿನ ನಂತರ ಅವಳನ್ನು ತನ್ನೊಂದಿಗೆ ಮೀಟಿಂಗಿಗೆ ಬಾ ಎಂದಾಗ, ಸರ್ ನಾನ್ಯಾಕೆ ಸರ್, ವಾಮನ್ ಸರ್ ಯಾವತ್ತೂ ನನ್ನನ್ನು ಕರೆದುಕೊಂಡು ಹೋಗ್ತಿರಲಿಲ್ಲ ಎಂದು ಮೃದುವಾಗಿ ಹೇಳಿದ ಹುಡುಗಿ ಬೆಚ್ಚಿ ಹೋಗುವಂತೆ, do what I said Ruthvi ಎಂದು ಕಿರುಚಿ ಬಿಟ್ಟಿದ್ದ ರುಷ್. ಅವಳು ಮತ್ತೆ ಪೆಚ್ಚು ಮೋರೆ ಹಾಕಿಕೊಂಡು ಬೆದರಿದ ಕಣ್ಣುಗಳಲ್ಲಿ ಅವನನ್ನು ನೋಡಲು ಕಣ್ಣಲ್ಲೇ ನನ್ನ ಹಿಂದೆ ಬಾ ಎಂದವನಿಗೆ ಮೌನವಾಗಿ ಒಪ್ಪಿಗೆ ಹೇಳಿ ಒಂದೆರಡು ಫೈಲ್ ಮತ್ತು ಲ್ಯಾಪ್ಟಾಪ್ ಹಿಡಿದು ಅವನ ಹಿಂದೆಯೇ ಹೋಗುತ್ತಾ, ಎಲ್ಲರೆದುರು ಋತ್ವಿ ಅವರೇ ಅಂತ ಮರ್ಯಾದೆ ಕೊಡ್ತಾನೆ, ಒಬ್ಬಳೇ ಇದ್ದರೆ ಬೇರೆ ಥರ ಆಡ್ತಾನೆ ಎಂದುಕೊಂಡ ಋತ್ವಿಗೆ ತನ್ನ ಮುಂದೆ ಹೋಗುತ್ತಾ ಒಳಗೊಳಗೆ ವ್ಯಂಗ್ಯವಾಗಿ ನಗುತ್ತಿರುವವನ ಮನದಾಳದ ಅರಿವಿಲ್ಲ. ಈಗ ನಾನು ಎಲ್ಲಿ ಕೂರೋದು? ಡ್ರೈವರ್ ಜೊತೆ ಮುಂದೇನಾ ಅಥವಾ ಈ ಹಂದಿ ಜೊತೆ ಹಿಂದೇನಾ? ಎಲ್ಲೇ ಕೂತ್ರೂ ಏನಾದರೂ ಒಂದು ವರಾತ ತೆಗೆದೇ ತೆಗೆಯುತ್ತಾನೆ ಅನ್ನೋದು ಫಿಕ್ಸ್. ಏನಾದರೂ ಆಗಲಿ ನಾನು ಮುಂದೆಯೇ ಕೂರ್ತೀನಿ ಎಂದುಕೊಂಡು ಅವಳು ಕಾರ್ ಡೋರ್ಗೆ ಕೈ ಹಾಕಿದ್ದೆ ತಡ. ಲೇ ಯಾವಳೆ ಅವಳು ಮುಂದೆ ಕೂತ್ಕೋತಾ ಇರೋಳು? ನೀನು ಓನರ್ ಥರ ಮುಂದೆ ಕೂತ್ರೆ ನಾನು ಕ್ಲೀನರ್ ಥರ ಹಿಂದೆ ಕೂರಬೇಕಾ? ಬಂದು ಹಿಂದೆ ಕೂರೆ ಎಂದು ಮತ್ತೆ ಗದರುತ್ತಾನೆ ರುಷ್. ಇದೊಂದು ಪೀಡೆ, ಯಾಕಾದರೂ ನನ್ನ ಜೀವನಕ್ಕೆ ಬಂತೋ. ಅವತ್ತು ಇದೇ ಮಾತನ್ನು ಉಲ್ಟಾ ಹೇಳಿ ಮುಂದೆ ಕೂರು ಅಂದವನು ಇವತ್ತು ಮತ್ತೆ ಉಲ್ಟಾ ಹೇಳ್ತಾ ಇದ್ದಾನೆ. ವಾಮನ್ ಸರ್ಗೆ ತಕ್ಕ ಮಗ ಅಲ್ಲ ಇವನು ಎಂದುಕೊಂಡೇ ಅವನಿಂದ ತುಸು ಅಂತರದಲ್ಲಿ ಕೂರುತ್ತಾಳೆ ಋತ್ವಿ. ಅವಳು ಕುಳಿತ ತಕ್ಷಣ ಡ್ರೈವರ್ ಹೋಟೆಲ್ ರಾಜ್ದೂತ್ ಎಂದು ರುಷ್ ಕಿಟಕಿ ಕಡೆ ಮುಖ ಮಾಡಿ ಗಂಭೀರವಾಗಿ ಕೂರುತ್ತಾನೆ. ಆದರೆ ಅದು 5 ನಿಮಿಷಕ್ಕೆ ಮಾತ್ರವೇ. ತನ್ನಿಂದ ದೂರದಲ್ಲಿ ಮುದುರಿ ಕುಳಿತಿದ್ದ ಋತ್ವಿಯನ್ನೇ ನೋಡುತ್ತಿದ್ದವನ ಓರೆ ನೋಟ ಗಮನಿಸಿ ಮೈಪೂರ್ತಿ ಹರಡಿದ್ದ ತನ್ನ ದುಪ್ಪಟ್ಟವನ್ನೇ ಮತ್ತೆ ಮತ್ತೆ ಸರಿ ಮಾಡುವ ಋತ್ವಿಯನ್ನು ಕಂಡು ಕಿಸಕ್ಕನೆ ನಗುತ್ತಾನೆ ರುಷ್. ಅವಳು ಪ್ರಶ್ನಾರ್ಥಕವಾಗಿ ಅವನೆಡೆಗೆ ನೋಡಲು ರುಷ್, ಲೇ ಇವಳೆ ಹತ್ತಿರ ಬಾರೆ ಇಲ್ಲಿ ಎನ್ನುತ್ತಾನೆ. ಬರಲ್ಲ ಎಂದು ಗಡುಸಾಗಿ ನುಡಿದ ಹುಡುಗಿಯ ಪಕ್ಕಕ್ಕೆ ತಾನೇ ಜಿಗಿದವನು, ಅಲ್ಲ ಕಣೆ, ಯಾವಾಗ ನನ್ನನ್ನು ನೋಡಿದ್ರೂ ಸರಿ ಇರುವ ವೇಲ್ನ ಮತ್ತೆ ಮತ್ತೆ ಸರಿ ಮಾಡ್ತೀಯ ಯಾಕೆ ಎಂದು ಪ್ರಶ್ನೆ ಕೇಳಿ, ಯಾಕಂದರೆ ನಿನಗೆ ಅವತ್ತಿನ ನೆನಪು ಕಾಡುತ್ತೆ ಅಲ್ವಾ? ಮೈತುಂಬ ಬಟ್ಟೆ ಹಾಕಿದ್ರೂ ನನ್ನೆದುರು ಮಾತ್ರ ಅರೆನಗ್ನ ಸ್ಥಿತಿಯಲ್ಲಿದೆಯಾ ಅನ್ಸುತ್ತೆ ಅಲ್ವಾ ಎಂದು ಮೆಲ್ಲಗೆ ಕೇಳುತ್ತಾನೆ. ಆಗ ಅವನನ್ನು ಗುರಾಯಿಸಿ ನೋಡಿದ ಋತ್ವಿ, ನೀನು ಅಂತಲೇ ಅಲ್ಲ, ಬೇರೆ ಯಾರೇ ಗಂಡಸರು ನಮ್ಮನ್ನು ತಿನ್ನೋ ಹಾಗೆ ನೋಡುವಾಗ ಎಲ್ಲ ಹೆಣ್ಣು ಮಕ್ಕಳು ಹೀಗೆ ಮಾಡೋದು. ಬೆಳಗ್ಗೆ ಅದ್ಯಾರೋ ಬಂದಿದ್ದ ಅಲ್ವಾ, ನೀನು ಅವನಿಗೆ ಹೊಡೆದು ಕಳಿಸಿದೆಯಲ್ಲ, ಅವನು ನನಗೆ ಲೆಟರ್ ಇಟ್ಟು ಹೋಗಿದ್ದಾನೆ ನೋಡು. ಅವನ ಆಫೀಸಿನಲ್ಲಿ ಕೆಲಸ ಖಾಲಿ ಇದೆಯಂತೆ, ನಿನಗಿಂತ ಹೆಚ್ಚು ಸಂಬಳ ಕೊಡ್ತಾನಂತೆ, ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟಿದ್ದಾನೆ. ಸಂಜೆ ಅವನಿಗೆ ಕಾಲ್ ಮಾಡಿ ನಿನ್ನ ಅಗ್ರಿಮೆಂಟ್ ಬಗ್ಗೆ ಹೇಳಿ 1 ಕೋಟಿ ಕೇಳಿ ನೋಡ್ತೀನಿ, ಕೊಟ್ಟರೆ ನಿನ್ನ ಮುಖದ ಮೇಲೆ ಎಸೆದು ಹೋಗ್ತೀನಿ ಎಂದು ರೋಷದಲ್ಲಿ ಹೇಳುತ್ತಾಳೆ ಋತ್ವಿ. ತಕ್ಷಣ ಅವಳ ತೋಳನ್ನು ಒರಟಾಗಿ ಹಿಡಿದು ಬಿರುಸಾಗಿ ಅವಳನ್ನು ತನ್ನತ್ತ ಸೆಳೆದುಕೊಂಡ ರುಷ್, ನೀನೇನು ಪೆದ್ದಿನಾ ಇಡಿಯಟ್?
ಅವನದ್ದು ಸಣ್ಣ ಕಂಪ್ನಿ ಕಣೆ. ಅವನು ನಿಂಗೆ ನನಗಿಂತ ಹೆಚ್ಚು ಸಂಬಳಕ್ಕೆ ಆಫರ್ ಕೊಡ್ತಾ ಇದ್ದಾನೆ ಅಂದರೆ ಅದರ ಹಿಂದೆ ದುರುದ್ದೇಶ ಇರುತ್ತೆ ಅಂತ ಗೊತ್ತಾಗಲ್ವಾ ಸ್ಟುಪಿಡ್ ನಿಂಗೆ? ಅವನು ನಿನ್ನನ್ನು ನುಂಗುವ ಹಾಗೆ ನೋಡ್ತಾ ಇದ್ದ ಅಂತಲೇ ಅವನ ಮುಖಕ್ಕೆ ಗುದ್ದಿದ್ದು ಎಂದಾಗ, ಪರವಾಗಿಲ್ಲ ಬಿಡು, ನೋಡಿದರೆ ನೋಡಲಿ, ಯಾವುದಕ್ಕೂ ಒಮ್ಮೆ ಕೆಲಸ ಕೇಳಿ ದುಡ್ಡು ಕೇಳಿ ನೋಡ್ತೀನಿ, ಸಿಕ್ಕರೆ ಅಲ್ಲಿಗೆ ಕೆಲಸಕ್ಕೆ ಹೋಗ್ತೀನಿ ಎಂದವಳು ಅವನಿಂದ ಕೈ ಬಿಡಿಸಿಕೊಳ್ಳಲು ನೋಡಿದರೆ, ನಾನು ಇಷ್ಟು ಹೇಳಿದರೂ ಮತ್ತೆ ಅವನ ಹತ್ರ ಕೆಲಸಕ್ಕೆ ಹೋಗ್ತೀನಿ ಅಂತ ಇದೆಯಲ್ವಾ, ಅವನು ಏನು ಕೆಲಸ ಕೊಡ್ತಾನೆ ಗೊತ್ತಾ? ನೀನು ಈ ಹಿಂದೆ ಮಾಡ್ತಾ ಇದ್ದ ಕೆಲಸ ಕಣೆ, ಅದೇ ಮುಂಬೈನಲ್ಲಿ ಮಾಡ್ತಾ ಇದ್ದಲ್ಲ ಫುಲ್ ಡಿಮ್ಯಾಂಡಿಂಗ್ ಕೆಲಸ, ವೇಶ್ಯಾವೃತ್ತಿ, ಅದಕ್ಕೆ ಕರಿತಾ ಇರೋದು ಅವನು. ಹೋಗು ಹೋಗು, ನಿಂಗೂ ಅದೆಲ್ಲ ಅಭ್ಯಾಸ ತಾನೇ, ಅಲ್ಲಿ ಮಾಡಿದ್ದನ್ನೇ ಇಲ್ಲೂ ಮಾಡು, ಹಣ ಸಂಪಾದನೆ ಮಾಡು ಎನ್ನುತ್ತಿದ್ದ ಋಷ್ಣ ಕೆನ್ನೆಯ ಮೇಲೆ ತನ್ನ ಬೆರಳಚ್ಚು ಮೂಡಿಸಿದ ಋತ್ವಿ ಕೋಪದಿಂದ, ನೀನು ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ಲ ಸರಿ, ಆದರೆ ನಿನ್ನ ಮನೆಯಲ್ಲಿಯೂ ಅಮ್ಮ ಅಜ್ಜಿ ಇದ್ದಾರೆ ಅಲ್ವಾ? ಆದರೂ ನನ್ನ ಬಗ್ಗೆ, ಒಂದು ಹೆಣ್ಣಿನ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡ್ತಾ ಇದೆಯಾ ಎಂದರೆ, how dare you bloody bitch, ನನಗೆ ಈ ಋಷ್ಯಂಗ್ ಚಟರ್ಜಿಗೆ ಹೊಡಿತೀಯಾ ಎನ್ನುತ್ತಾ ಋತ್ವಿಯ ಕೈಯನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿಯುತ್ತಾನೆ ಋಷ್. ಆಗ ಅವಳು ಮಾತನಾಡುವ ಮುನ್ನವೇ, ಸರ್ ಹೋಟೆಲ್ ಬಂತು ಎನ್ನುತ್ತಾನೆ ಡ್ರೈವರ್. ಇದೇ ಕಣೆ ನಿಂಗೆ, ಕಾಯ್ತಾ ಇರು ಎಂದು ಹೋಟೆಲ್ನೊಳಗೆ ಹೋಗುವ ಋಷ್ನ ಹಿಂದೆಯೇ ಹೋಗುತ್ತಾಳೆ ಋತ್ವಿ. ದೊಡ್ಡ ಹೋಟೆಲ್ನ ಪ್ರೈವೇಟ್ ರೂಮಿನಲ್ಲಿ ಮೀಟಿಂಗ್. ಋಷ್ಗಿಂತ ಮೊದಲೇ ಬಂದು ಕಾಯುತ್ತಿದ್ದರು ಮತ್ತೊಂದು ಉದ್ಯಮಿ ಮಿಥುನ್ ಮತ್ತವರ PA Radhika. ಅವರಿಬ್ಬರಿಗೂ ಹಾರ್ದಿಕ ನಗು ನೀಡಿದ ಋಷ್, ಸಾರಿ ಬರುವುದು ಸ್ವಲ್ಪ ತಡವಾಯಿತು, ಹೇಗೂ ಊಟದ ಟೈಮ್ ಆಗಿದೆ, ಊಟ ಮಾಡಿಕೊಂಡೇ ಮೀಟಿಂಗ್ ಮಾಡೋಣ ಎಂದಾಗ ಮಿಥುನ್ ಒಪ್ಪಿಗೆ ಹೇಳುತ್ತಾರೆ. ಆಗ ಮೂರು ಊಟಕ್ಕೆ ಮಾತ್ರ ಆರ್ಡರ್ ಮಾಡಿದ ಋಷ್ ಅವರಿಬ್ಬರಿಗೂ ಕೂರಲು ಹೇಳಿ ತನ್ನ ಪಕ್ಕವೇ ನಿಂತಿದ್ದ ಋತ್ವಿಗೆ, ಹೇ you ಬಾ, ನಮಗೆ ಸರ್ವ್ ಮಾಡು ಎಂದು ದರ್ಪದಿಂದ ನುಡಿದಾಗ Mithun, hey it's okay mister Chatterjee, ನಾವೇ ಸರ್ವ್ ಮಾಡಿಕೊಂಡು ಊಟ ಮಾಡೋಣ, ಮತ್ತೆ ಇದೇನಿದು ಮೂರು ಊಟ ಮಾತ್ರ ಹೇಳಿದ್ದೀರಾ, ನಾವು 4 ಜನ ಇದ್ದೇವೆ ಎನ್ನಲು ವ್ಯಂಗ್ಯವಾಗಿ ನಗುತ್ತಾ ಋತ್ವಿಯನ್ನು ನೋಡುತ್ತಾ, ಕೆಲಸದವರು ಕೆಲಸದವರ ಹಾಗೇ ಇರಬೇಕು ಮಿಸ್ಟರ್ ಮಿಥುನ್, ಇವರಿಗೆಲ್ಲ ನಮ್ಮ ಸರಿಸಮಾನ ಕೂರುವ ಕುಳಿತು ಊಟ ಮಾಡುವ ಯೋಗ್ಯತೆ ಅರ್ಹತೆ ಇರುವುದಿಲ್ಲ, ಇವರಿಗೆ ಇವರ ಸ್ಥಾನ ಎಲ್ಲಿ ಎನ್ನುವುದನ್ನು ತಿಳಿಸಿಕೊಡಬೇಕು ಎನ್ನುತ್ತಾನೆ ಋಷ್. ಅವನ ಮಾತು ಕೇಳಿ ಬೇಸರವಾದರೂ ತೋರಿಸಿಕೊಳ್ಳದ ಋತ್ವಿ, ಓ ಇದಕ್ಕೆ ಏನೋ ನನ್ನನ್ನು ಕರ್ಕೊಂಡು ಬಂದಿದ್ದು ಎಂದುಕೊಂಡೇ ಮೂವರಿಗೂ ಊಟ ಬಡಿಸಿ ಅವರಿಂದ ತುಸು ದೂರದಲ್ಲಿ ನಿಲ್ಲುತ್ತಾಳೆ. ಅವಳನ್ನು ಕಂಡ ಮಿಥುನ್ಗೆ ಪಾಪ ಎನಿಸಿದರೆ ಅವನ ಪಿಯೆಗೆ ಒಳಗೊಳಗೆ ಖುಷಿಯಾಗಿತ್ತು. ಸದ್ಯ ನನ್ನ ಓನರ್ ಒಳ್ಳೆಯವರು ಎನ್ನುವ ಖುಷಿ ಅವಳದ್ದು. ಮೂವರು ಏನನ್ನೇ ಕೇಳಿದರೂ ಅದನ್ನು ಬಡಿಸಿ ಮೌನವಾಗಿ ನಿಲ್ಲುತ್ತಿದ್ದ ಋತ್ವಿಗೂ ಹೊಟ್ಟೆ ಹಸಿಯುತ್ತಿತ್ತಾದರೂ ಮೀಟಿಂಗ್ ಮುಗಿದ ಮೇಲೆ ಊಟ ಮಾಡಿದರೆ ಆಯಿತು ಎಂದುಕೊಳ್ಳುತ್ತಾಳೆ.
ಮಿಥುನ್ನ PA Ruthvi ಹತ್ತಿರ ನೀರು ಕೇಳಿ ಅವಳು ನೀರು ಕೊಡುವಾಗ ತಾನೇ ಕೈ ತಟ್ಟಿ ನೀರನ್ನು ಚೆಲ್ಲಿಕೊಂಡು, ಛೀ, ನಿಂಗೆ ಕಣ್ಣು ಕಾಣಲ್ವಾ, ನನ್ನ ಬಟ್ಟೆಯನ್ನು ಹಾಳು ಮಾಡಿದೆ ಎಂದು ಋತ್ವಿಗೇ ಜೋರು ಮಾಡಲು ನೋಡಿದಾಗ, ಹಲೋ ಮೇಡಮ್, ಸ್ವಲ್ಪ ನೋಡಿ ಮಾತಾಡಿ, ತಪ್ಪು ಮಾಡಿದ್ದು ನೀವೇ, ನನಗ್ಯಾಕೆ ಜೋರು ಮಾಡ್ತಾ ಇದ್ದೀರಾ ಎಂದು ದಬಾಯಿಸುವ ಋತ್ವಿಯ ಮುಖಕ್ಕೆ ನೀರನ್ನು ಎರಚಿದ ರುಷ್, ಎಲ್ಲಿ ಹೇಗೆ ಇರಬೇಕು ಎನ್ನುವ ಸೆನ್ಸ್ ಇಲ್ವಾ ನಿಂಗೆ ಈಡಿಯಟ್ ಎಂದು ಜೋರು ಮಾಡಿ, ಅವಳ ಪರವಾಗಿ ನಾನು ಸಾರಿ ಕೇಳ್ತೀನಿ ರಾಧಿಕಾ ಎಂದು ಮೃದುವಾಗಿ ಅವಳ ಹತ್ತಿರ ಮಾತಾಡ್ತಾನೆ. ಅವನ ಈ ನಡೆಯಿಂದ ದುಃಖ ಉಮ್ಮಳಿಸಿ ಬಂದಾಗ ಒಡನೆಯೇ ಅಲ್ಲಿಂದ ಹೊರಟು ಆಚೆಗೆ ಬರುವ ಋತ್ವಿಯ ಹಿಂದೆಯೇ ಬಂದು ಅವಳ ಕೈಯನ್ನು ಬಿರುಸಾಗಿ ಹಿಡಿದ ರುಷ್, ಎಲ್ಲಿಗೆ ಹೋಗ್ತಾ ಇದೆಯಾ ಎಂದು ಕೋಪದಲ್ಲಿ ಕೇಳಿದರೆ ಅವನು ಎರಚಿದ ನೀರನ್ನು ಒರೆಸಿಕೊಳ್ಳುತ್ತಾ, ನಾನು ಮನೆಗೆ ಹೋಗ್ತೀನಿ, ನಿನ್ನ ಕೆಲಸ ನನಗೆ ಬೇಡ ಎನ್ನುತ್ತಾಳೆ ಋತ್ವಿ. ಸರಿ, ಈಗಲೇ ಹೋಗು, ಹೋಗುವ ಮೊದಲು ನನ್ನ 1 ಕೋಟಿ ಕೊಟ್ಟು ಹೋಗು, ಇಲ್ಲಾಂದರೆ ನಾನು ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ ಎಂದು ಗಡುಸಾಗಿ ನುಡಿಯುತ್ತಾನೆ ರುಷ್. ಆಗವಳು ಅಸಹಾಯಕತೆಯಿಂದ ಅವನ ಕಡೆಗೆ ನೋಡಿದಾಗ ಮತ್ತೆ ತುಟಿಕೊಂಕಿಸಿ ವ್ಯಂಗ್ಯವಾಗಿ ನಕ್ಕ ರುಷ್, ಆಗಲ್ಲ ಅಲ್ವಾ, ಅಂದಮೇಲೆ ಸುಮ್ಮನೆ ಬಾ ಎಂದು ಅವಳನ್ನು ಎಳೆದಂತೆ ಕರೆದೊಯ್ದು ರಾಧಿಕಾ ಮುಂದೆ ನಿಲ್ಲಿಸಿ ಸಾರಿ ಕೇಳೆ ಎಂದಾಗ, what mister Chatterjee, ಇದೆಲ್ಲ ಒಂದು ದೊಡ್ಡ ವಿಷಯವೇ, ಬಿಟ್ಟು ಬಿಡಿ, ಪಾಪದ ಹುಡುಗಿ ಅನಿಸುತ್ತೆ, ಅವಳ ಮುಖವೆಲ್ಲ ಬಾಡಿದಂತೆ ಆಗಿದೆ ಎಂದು ಮಿಥುನ್ ತಡೆಯಲು ನೋಡುತ್ತಾರೆ. ಆದರೆ ಒಪ್ಪದ ರುಷ್, ನಿಮಗೆ ಗೊತ್ತಿಲ್ಲ ಮಿಥುನ್, ಇವರನ್ನು ಹೇಗೆ ಪಳಗಿಸಬೇಕು ಅನ್ನೋದು ನನಗೆ ಚೆನ್ನಾಗೇ ಗೊತ್ತು. ನಾವು ಕೊಡುವ ಭಿಕ್ಷೆಯಲ್ಲಿ ಜೀವನ ಮಾಡ್ತಾ ಇದ್ರೂ ನಮ್ಮ ಮೇಲೆ ದರ್ಪ ತೋರಿಸಲು ಬರ್ತಾರೆ ಎನ್ನುತ್ತಾ ಸಾರಿ ಕೇಳು ಎಂದು ಮತ್ತೊಮ್ಮೆ ಋತ್ವಿಗೆ ಹೇಳಲು, ಕಣ್ಣಲ್ಲಿ ನೀರಿನ ಪರದೆ ಇದ್ದರೂ ಕಣ್ಣೀರು ತುಳುಕಿಸದ ಋತ್ವಿ ತನ್ನ ದುಃಖಕ್ಕೆ ಕೋಪದ ಸೋಗು ಹಾಕಿ ರಾಧಿಕಾ ಮುಂದೆ ನಿಂತು ಸಾರಿ ಎಂದಷ್ಟೇ ಹೇಳುತ್ತಾಳೆ. ನಂತರ ಶುರುವಾದ ಅವರ ಮೀಟಿಂಗ್ ಮುಗಿಯುವಾಗ ಗಂಟೆ 5. ಅಂದರೆ 12:30ರಿಂದ 5 ಗಂಟೆಯವರೆಗೂ ನಿಂತಲ್ಲೇ ಇದ್ದಾಳೆ ಋತ್ವಿ. ಬಾರಮ್ಮ ನೀನು ಕೂತ್ಕೋ ಎಂದು ಸ್ವತಃ ಮಿಥುನ್ ಕರೆದರೂ ಅವಳಿಗೆ ನಮ್ಮ ಸರಿಸಮಾನ ಕೂರುವ ಯೋಗ್ಯತೆ ಇಲ್ಲ ಎನ್ನುತ್ತಿದ್ದ ರುಷ್ ಆ ಮೂಲಕ ಅವಳು ನಿಂತೇ ಇರುವಂತೆ ಮಾಡಿದ್ದ. ಮೀಟಿಂಗ್ ಸಕ್ಸಸ್ ಆದ ನಂತರ ಅವನ ಹಿಂದೆಯೇ ಆಚೆಗೆ ಬಂದ ಋತ್ವಿ ಕಾರು ಹತ್ತುವ ಮುನ್ನ ಅವಳನ್ನು ತಡೆದು 500ರ ನೋಟು ಕೊಟ್ಟು ತನ್ನ ಕನ್ಸ್ಟ್ರಕ್ಷನ್ ಆಫೀಸ್ನ ಅಡ್ರೆಸ್ ಹೇಳಿ ಇನ್ನು 15 ನಿಮಿಷದ ಒಳಗೆ ಅಲ್ಲಿಗೆ ಬರಬೇಕೆಂದು ತಾಕೀತು ಮಾಡಿ ಕಾರಿನಲ್ಲಿ ಹೋಗುತ್ತಾನೆ ರುಷ್. ವಿಧಿಯಿಲ್ಲದೆ ಅವನ ಮತ್ತೊಂದು ಆಫೀಸಿಗೆ ಹೋಗುತ್ತಾಳೆ ಋತ್ವಿ. ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಋಷ್ಯಾಂಕ್ ಸರ್ ಕ್ಯಾಬಿನ್ ಯಾವುದು ಎಂದ ಧ್ವನಿ ಬಂದತ್ತ ನೋಡಿದವರೆಲ್ಲರ ನೋಟ ಒಂದು ಕ್ಷಣ ಋತ್ವಿಯ ಮೇಲೆಯೇ ನಿಂತಿದ್ದು ಸುಳ್ಳಲ್ಲ. ಯಾಕಂದರೆ ನಮ್ಮ ಹುಡುಗಿ ಅಷ್ಟು ಚಂದ. ಆಗ ಅವರಲ್ಲೇ ಒಬ್ಬ ಹುಡುಗ, ನೀವ್ಯಾರು, ಋಷಿ ಸರ್ ಯಾಕೆ ಬೇಕು ಎಂದಾಗ ಆಚೆಗೆ ಬಂದ ರುಷ್, ಇವಳು ಇಲ್ಲಿಗೆ ಕೆಲಸಕ್ಕೆ ಸೇರಿರುವ ಹೊಸ ಆಫೀಸ್ ಗರ್ಲ್. ಪ್ರತಿ ಮಧ್ಯಾಹ್ನದ ನಂತರ ಆಫೀಸ್ಗೆ ಬಂದು ಇಡೀ ಆಫೀಸನ್ನು ಗುಡಿಸಿ ಒರೆಸಿ ನಿಮ್ಮೆಲ್ಲರಿಗೂ ಕಾಫಿ ಟೀ ಕೊಟ್ಟು ನೀವು ಹೇಳುವ ಕೆಲಸ ಮಾಡುತ್ತಾ ನೀವೆಲ್ಲ ಹೋದ ನಂತರ 7 ಗಂಟೆಗೆ ಮನೆಗೆ ಹೋಗ್ತಾಳೆ. ಮೊದಲು ವೆಂಕಿ ಮಾಡ್ತಾ ಇದ್ದ ಕೆಲಸವನ್ನು ಇವಳು ಮಾಡ್ತಾಳೆ ಎಂದಾಗ ಅವನನ್ನೇ ನೋಡುತ್ತಾ ನಿಂತ ಋತ್ವಿಯ ಕಣ್ಣಲ್ಲಿ ನೀರಾಡಿತ್ತು. ಮನದಲ್ಲೇ ಬೆಂಕಿಯಿಂದ ಬಾಣಲೆಗೆ, ಬಾಣಲೆಯಿಂದ ಬೆಂಕಿಗೆ, ಇದೇ ಆಯಿತು ನನ್ನ ಸ್ಥಿತಿ ಎಂದುಕೊಂಡು ರುಷ್ಗೆ ಬೆನ್ನು ಹಾಕಿ ಕಣ್ಣೊರೆಸಿಕೊಂಡರೆ, ಹೇ ಹುಡುಗಿ, ಬಾ, ನಿನ್ನ ಕೆಲಸ ಸ್ಟಾರ್ಟ್ ಮಾಡು. ಪೂರ್ತಿ ಆಫೀಸ್ನ ಗುಡಿಸಿ ಒರೆಸಿ ಕ್ಲೀನ್ ಮಾಡು. ವೆಂಕಿ, ಇವಳಿಗೆ ಸ್ವಲ್ಪ ಹೆಲ್ಪ್ ಮಾಡು, ಅಂದರೆ ಯಾವುದು ಎಲ್ಲಿದೆ ಅಂತ ಹೇಳು ಎಂದ ರುಷ್ ತನ್ನ ಕ್ಯಾಬಿನ್ಗೆ ಹೋಗುತ್ತಾನೆ. ಏನಿಲ್ಲವೆಂದರೂ 50 ಜನ ಕೆಲಸ ಮಾಡುವ ಆಫೀಸ್, ಅವರೆಲ್ಲರೂ ಹೇಳುವ ಕೆಲಸವನ್ನು ಮಾಡಬೇಕಾ ಎಂದುಕೊಂಡು ಕಣ್ಣೀರು ಹಾಕುತ್ತಲೇ ಅಷ್ಟು ದೊಡ್ಡ ಆಫೀಸನ್ನು ಗುಡಿಸಿದ ಋತ್ವಿ ಒರೆಸುವ ಮುನ್ನವೇ ಅವರೆಲ್ಲ ಕೆಲಸ ಮುಗಿಸಿ ಹೋಗುತ್ತಾರೆ. ರುಷ್ ಆಚೆಗೆ ಬಂದವನು ಅವಳು ನೆಲ ಒರೆಸುವುದನ್ನೇ ನೋಡಿಕೊಂಡು ನಿಂತು ಅವಳ ಕೆಲಸ ಪೂರ್ತಿಯಾದ ನಂತರ 8 ಗಂಟೆಗೆ ಹೋಟೆಲ್ ಕನಿಷ್ಕದಲ್ಲಿದ್ದ ಮೀಟಿಂಗ್ನ ಕ್ಯಾನ್ಸಲ್ ಮಾಡಿದ್ದೇನೆ. ಅವರ ಕಡೆಯ ಸ್ಟಾಫ್ ಒಬ್ಬರು ನನಗೊಂದು ಫೈಲ್ ಕೊಡುವುದಕ್ಕೆ ಇಲ್ಲಿಗೆ ಬರ್ತಾರೆ, ಅದನ್ನು ನೀನೇ ಕಲೆಕ್ಟ್ ಮಾಡಿಕೊಂಡು ನಾಳೆ ಆಫೀಸಿಗೆ ತೆಗೆದುಕೊಂಡು ಬರಬೇಕು ಎಂದಾಗ, ಸರ್ ಈಗಲೇ ಟೈಮ್ 7 ಕಳೀತು, ನಾನು ಯಾವಾಗಲೂ ಇಷ್ಟು ಹೊತ್ತಿಗೆ ಮನೆಯಲ್ಲಿರ್ತಾ ಇದ್ದೆ ಸರ್, ಅಕ್ಕ ಕೇಳಿದರೆ ಏನು ಹೇಳಲಿ, ನಾನು ಮನೆಗೆ ಹೋಗ್ತೀನಿ ಸರ್ ಎಂದು ಮೃದುವಾಗಿಯೇ ಮನವಿ ಮಾಡಿದ ಋತ್ವಿಯ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ರುಷ್, ಅದು ನಿನ್ನ ಸಮಸ್ಯೆ, ಕೈಯಲ್ಲಿ ಫೋನ್ ಇದೆ ಅಲ್ವಾ, ಏನಾದರೂ ಹೇಳಿಕೊಂಡು ಮ್ಯಾನೇಜ್ ಮಾಡು, ಆದರೆ ನಾನು ಹೇಳಿದ ಕೆಲಸ ಆಗಲೇಬೇಕಷ್ಟೆ ಎಂದು ತನ್ನ ವಾಚ್ ನೋಡಿಕೊಂಡು, ವೆಂಕಿ ಆಫೀಸ್ ಕ್ಲೋಸ್ ಮಾಡಿ ನೀನು ಹೋಗು, ಆ್ಯಂಡ್ ನೀನು ಋತ್ವಿ ಪಾರ್ಕಿಂಗ್ ಲಾಟಲ್ಲಿ ನಿಂತು ವೆಯ್ಟ್ ಮಾಡು, ಅವರು ಫೈಲ್ ತಂದು ಕೊಟ್ಟ ನಂತರವೇ ನೀನು ಹೋಗಬೇಕು, ಇಲ್ಲಾಂದರೆ ನನ್ನ ದುಡ್ಡು ರೆಡಿ ಮಾಡು ಎಂದು ಹೇಳಿ ಹೋಗುತ್ತಾನೆ. ಪಾರ್ಕಿಂಗ್ ಲಾಟ್ನಲ್ಲಿ ಕಾಯುತ್ತಾ ನಿಂತು ನಿಂತು ಸಾಕಾಗಿ ನಿವಿಯಿಂದ ರುಷ್ನ ಫೋನ್ ನಂಬರ್ ಪಡೆದು, ಸರ್ 9 ಗಂಟೆ ಆದರೂ ಯಾರೂ ಬಂದಿಲ್ಲ, ನಾನು ಮನೆಗೆ ಹೋಗ್ಲಾ ಎಂದು ಕೇಳಿ ಅವನಿಂದ 1 ಕೋಟಿ ಇಟ್ಟು ಹೋಗು ಎನಿಸಿಕೊಂಡು ವಿಧಿಯಿಲ್ಲದೆ ಅಲ್ಲಿಯೇ ಕುಳಿತು ಕುಳಿತು ಸಾಕಾದ ಋತ್ವಿಗೆ ಫೈಲ್ ಸಿಕ್ಕಾಗ ಗಂಟೆ 10. ಆಗ ಸಮಾಧಾನದ ನಿಟ್ಟುಸಿರು ಬಿಟ್ಟು ತನ್ನ ಮನೆಯ ಏರಿಯಾಗೆ ಯಾವ ಕಡೆ ಹೋಗಬೇಕು, ಬಸ್ ಸ್ಟಾಪ್ ಎಲ್ಲಿದೆ ಎಂದೆಲ್ಲ ವಿಚಾರಿಸಿ ನಡೆದು ನಡೆದು ಕೊನೆಗೂ ಬಸ್ ಸ್ಟಾಪ್ ತಲುಪಿದ ಹುಡುಗಿಗೆ ಮೈಯಲ್ಲಿ ತ್ರಾಣವೇ ಇಲ್ಲದಂತಾಗಿ ಹೋಗಿತ್ತು. ಬೆಳಗ್ಗೆ ತಿಂಡಿಯ ನಂತರ ಖಾಲಿ ಹೊಟ್ಟೆಯಲ್ಲೇ ಇದ್ದಾಳಲ್ಲ. ಅವಳು ಬಸ್ ಸ್ಟಾಪ್ಗೆ ತಲುಪಿ 5 ನಿಮಿಷವೂ ಆಗಿಲ್ಲ. ಆಗಲೇ ಅವಳೆದುರು ನಿಂತ ಕಾರೊಂದರಲ್ಲಿದ್ದ ಮೂವರು ಗಂಡಸರು ಅವಳನ್ನೇ ನೋಡಿ ಒಂದು ತೆರನಾದ ಪ್ರಶ್ನೆ ಕೇಳಿದಾಗ ತನ್ನ ಚಪ್ಪಲಿ ಕಳಚಿ ಅವರೆದುರು ಹಿಡಿದ ಋತ್ವಿ ಅದರ ಹಿಂದೆಯೇ ಅಲ್ಲಿಯೇ ಇದ್ದ ಕಲ್ಲನ್ನು ಅವರ ಕಾರಿಗೆ ಬೀಸಿ ಹಿಂದೆ ಹೆಜ್ಜೆ ಇಡುವ ಹೊತ್ತಿಗೆ ಅವಳೆದುರು ಮತ್ತೊಂದು ಕಾರು ಬಂದಿತ್ತು. ಅದರೊಳಗಿದ್ದಿದ್ದು ರುಷ್. ಅಣ್ಣ ಅದಾಗಲೇ ಎಣ್ಣೆಯ ಲೋಕಕ್ಕೆ ಹೋಗಿದ್ದಾನೆ. ಅವನನ್ನು ಕಂಡು ಹಲ್ಲು ಕಡಿದು ಮುಷ್ಟಿ ಬಿಗಿ ಮಾಡಿದ ಋತ್ವಿ ಅವನ ಮುಖದ ಮೇಲೆ ಫೈಲ್ ಎಸೆದು ಮುಂದೆ ಹೆಜ್ಜೆ ಇಟ್ಟ ತಕ್ಷಣ ಅವಳ ಕೈ ಹಿಡಿದ ರುಷ್, ಲೇ ಇವಳೇ ನಿಂತ್ಕೋ, ನೀನ್ಯಾಕೆ ಅವ್ರಿಗೆ ಚಪ್ಪಲಿ ತೋರಿಸಿ ಕಲ್ಲು ಹೊಡೆದಿದ್ದು? ನಾನು ಬರುವ ಜಸ್ಟ್ 1 ನಿಮಿಷ ಮುಂಚೆ ಹಾಗೆ ಮಾಡಿದ್ಯಲ್ಲೇ ಯಾಕೆ ಎಂದಾಗ, ಯಾಕಾ ಎಲ್ಲವೂ ಆಗಿದ್ದು ನಿನ್ನಿಂದ ಕಣೋ, ಈಗ ನಿನಗೆ ಸಮಾಧಾನ ಆಯಿತಾ? ಅವರು 3 ಜನ ಒಂದು ನೈಟ್ಗೆ ಬರ್ತೀಯಾ, ಕೈ ತುಂಬ ದುಡ್ಡು ಕೊಡ್ತೀವಿ ಅಂದರು. ಚಪ್ಪಲಿ ತೋರಿಸಿದ್ದಕ್ಕೆ ಇಷ್ಟು ರಾತ್ರಿಯಲ್ಲಿ ಇಲ್ಲಿದ್ದೀಯಾ ಅಂದರೆ ಗಿರಾಕಿಗೆ ಕಾಯ್ತಾ ಇದ್ದೆ ತಾನೇ ಅಂದರು, ಅದಕ್ಕೆ ಕಲ್ಲಲ್ಲಿ ಹೊಡೆದೆ.
ಎಲ್ಲ ನಿನ್ನಿಂದ, ಎಲ್ಲವೂ ನಿನ್ನಿಂದ, ಎಲ್ಲಾದರೂ ಹೋಗಿ ಬದುಕಿಕೊಳ್ತೀನಿ, ನನ್ನನ್ನು ಬಿಟ್ಟು ಬಿಡೋ ಎಂದವಳು ಮುಖ ಮುಚ್ಚಿ ಬಿಕ್ಕಳಿಸಿ ಅತ್ತರೆ ಫಳಾರ್ ಎಂದು ಗಾಜು ಒಡೆದ ಶಬ್ದ ಕೇಳಿತ್ತು. ಮುಖದಿಂದ ಕೈ ಸರಿಸಿ ನೋಡಿದ ಹುಡುಗಿಗೆ ಕಂಡಿದ್ದು ತನ್ನೊಂದಿಗೆ ಕೆಟ್ಟದಾಗಿ ಮಾತಾಡಿದ ವ್ಯಕ್ತಿಯ ಕಾರಿನ ಮುಂಭಾಗದ ಗಾಜನ್ನು ಕೈಯಲ್ಲೇ ಪುಡಿ ಪುಡಿ ಮಾಡಿ ಉಗ್ರ ನರಸಿಂಹನ ಹಾಗೆ ನಿಂತಿರುವ ರುಷ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.